ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಭಕ್ತಿಯ ಹಬ್ಬ, ಧರ್ಮದ ಜ್ಯೋತಿ. ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆ. ಭಾರತದ ಸಾಂಸ್ಕೃತಿಕ ಪರಂಪರೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಅತಿ ಪವಿತ್ರ ಹಬ್ಬ. ಈ ದಿನವನ್ನ ಭಗವಾನ್ ಶ್ರೀಕೃಷ್ಣನ ಜನ್ಮದಿನವೆಂದು ಭಕ್ತರು ಉಲ್ಲಾಸದಿಂದ ಆಚರಿಸುತ್ತಾರೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ಮಧ್ಯರಾತ್ರಿಯಲ್ಲಿ ದೇವಕಿ ವಸುದೇವರ ಪುತ್ರನಾಗಿ ಜನಿಸಿದ ಶ್ರೀಕೃಷ್ಣನು ಧರ್ಮ ಸ್ಥಾಪನೆಗಾಗಿ ಅವತಾರ ಪಡೆದನು. ಪೌರಾಣಿಕ ಹಿನ್ನೆಲೆ. ಮಹಾಭಾರತ ಮತ್ತು ಭಾಗವತ ಪುರಾಣಗಳ ಪ್ರಕಾರ ಕಂಸನ ಕ್ರೂರತೆಯಿಂದ ಪೀಡಿತವಾಗಿದ್ದ ಮಧುರೆಯ ಜನತೆಗೆ ರಕ್ಷಣೆಯಾಗಿ ಶ್ರೀ ವಿಷ್ಣುವಿನ ಅಂಶಾವತಾರ ಶ್ರೀಕೃಷ್ಣನು ಅವತರಿಸಿದರು. ಶಿಶುವಾಗಿಯೇ ಪುತ್ತನ, ಶಕಟಾಸುರ, ತ್ರಿನಾವರ್ತನ ಮುಂತಾದ ರಾಕ್ಷಸರನ್ನ ಸಂಹರಿಸಿದ ಕೃಷ್ಣನು ಗೋಪಿಕರ ಮನಸ್ಸುಗಳಲ್ಲಿ ಭಕ್ತಿ ಪ್ರೇಮದ ಮೂರ್ತಿಯಾಗಿ ಉಳಿದನು. ನಂತರ ಗೀತೆಯ ಉಪದೇಶದ ಮೂಲಕ ಮಾನವನ ಜೀವನಕ್ಕೆ ಧರ್ಮ, ಕರ್ಮ, ಭಕ್ತಿ, ಜ್ಞಾನಗಳ ಮಹತ್ವವನ್ನು ಸಾರಿದನು. ಆಚರಣೆಯ ವಿಧಾನ. ಜನ್ಮಾಷ್ಟಮಿಯ ದಿನ ಮನೆ, ದೇವಸ್ಥಾನಗಳು, ಭಕ್ತ ನಿಲಯಗಳು ಸುಂದರ ಅಲಂಕಾರಗಳಿಂದ ಕಂಗೊಳಿಸುತ್ತವೆ. ಉಪವಾಸ, ಜಪ, ಭಜನೆ, ಕೀರ್ತನೆಗಳಲ್ಲಿ ಭಕ್ತರು ತೊಡಗುತ್ತಾರೆ. ಮಧ್ಯರಾತ್ರಿ ಶ್ರೀಕೃಷ್ಣನ ಮಹಾ ಮಂಗಳಾರತಿ, ಅಭಿಷೇಕ, ಅಲಂಕಾರ ಮತ್ತು ಜೋಲು ಸೇವೆಗಳು ನಡೆಯುತ್ತದೆ. ಮಕ್ಕಳು ಕೃಷ್ಣ ರಾಧೆಯ ವೇಷದಲ್ಲಿ ಭಾಗವಹಿಸುವುದು ಈ ಹಬ್ಬದ ವಿಶೇಷ ಆಕರ್ಷಣೆ. ಕೆಲವೆಡೆ ದಹಿ ಹಾಂಡಿ ಅಥವಾ ಉರಿಯೆಡೆ ಸ್ಪರ್ಧೆಗಳು ನಡೆಯುತ್ತವೆ. ಗೋಪಾಲನ ಬಾಲ್ಯ ಲೀಲೆಗಳನ್ನು ಪುನರುಜ್ಜೀವನಗೊಳಿಸುವ ಈ ಸಂಪ್ರದಾಯ ಉಲ್ಲಾಸ ಮತ್ತು ಒಗ್ಗಟ್ಟಿನ ಸಂಕೇತವಾಗಿದೆ. ಸಾಮಾಜಿಕ ಆಧ್ಯಾತ್ಮಿಕ ಸಂದೇಶ. ಶ್ರೀಕೃಷ್ಣನು ತನ್ನ ಜೀವನದ ಮೂಲಕ ಧರ್ಮಕ್ಕಾಗಿ ಹೋರಾಡುವ ಶೌರ್ಯ, ಸ್ನೇಹದ ಮೌಲ್ಯ, ಪ್ರೀತಿಯ ಶುದ್ಧತೆ ಮತ್ತು ಭಕ್ತಿ ಮಾರ್ಗದ ಮಹತ್ವವನ್ನು ಸಾರಿದನು. ಇಂದು ಜನ್ಮಾಷ್ಟಮಿಯನ್ನು ಆಚರಿಸುವುದರಿಂದ ನಾವು ಕೇವಲ ಹಬ್ಬವನ್ನೇ ಅಲ್ಲ, ಧರ್ಮ, ನೈತಿಕತೆ ಮತ್ತು ಮಾನವೀಯತೆಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಾದ ಸ್ಮರಣೆ ನಡೆಯುತ್ತದೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ನಮ್ಮ ಭಕ್ತಿಭಾವ, ಸಂತೋಷ ಮತ್ತು ಸಾಂಸ್ಕೃತಿಕ ಒಗ್ಗಟ್ಟಿನ ಪ್ರತೀಕ. ಈ ಹಬ್ಬದ ಮೂಲಕ ನಾವು ನಮ್ಮ ಹೃದಯದಲ್ಲಿ ಗೋಪಾಲನ ಪ್ರೀತಿ ಮತ್ತು ಗೀತೆಯ ಜ್ಞಾನವನ್ನು ಉಳಿಸಿಕೊಂಡರೆ ಜೀವನದಲ್ಲಿ ಧರ್ಮದ ಬೆಳಕು ಎಂದಿಗೂ ನಾಶವಾಗದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಗೋಪಾಲನ ಮಹಿಮೆ ಶ್ರೀಕೃಷ್ಣ ಕಥೆ ಶ್ರುತಿಗಳಲ್ಲಿ. ಭಾದ್ರಪದ ಮಾಸದ ಕೃಷ್ಣ ಪಕ್ಷ ಅಷ್ಟಮಿಯ ರಾತ್ರಿ ಆಕಾಶದಲ್ಲಿ ತಾರೆಗಳು ಕಂಗೊಳಿಸುತ್ತಿದ್ದವು. ಗಂಗೆಯ ತೀರದಲ್ಲಿ ಗಾಳಿಯು ಮೃದು ಮುಗ್ಧವಾಗಿ ಬೀಸುತ್ತಿತ್ತು. ಮಧುರೆಯ ಕಾರಾಗೃಹದಲ್ಲಿ ದೇವಕಿ ವಸುದೇವರ ಬಂಧನದ ನಡುವೆ ಲೋಕಧರ್ಮವನ್ನ ರಕ್ಷಿಸಲು ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಎಂಬ ಗೀತೆಯ ಘೋಷವನ್ನ ಸತ್ಯಗೊಳಿಸುವಂತೆ ಪರಮಾತ್ಮನು ನವಿಲಿನ ಮೇಲಿನ ನೀಲ ಬಣ್ಣದಲ್ಲಿ, ಕಮಲ ನಯನದಲ್ಲಿ, ಶಂಖ ಚಕ್ರದ ಕಿರಣದಲ್ಲಿ ಅವತರಿಸಿದನು. ಶಿಶು ಲೀಲಾ. ಕೃಷ್ಣನು ಗೋಕುಲ ತಲುಪಿದಾಗ ನಂದ ಯಶೋಧೆಯರ ಮನೆಯಲ್ಲಿ ನಗು ತುಂಬಿತ್ತು. ಗೋಪಿಯರ ಕೈಯಲ್ಲಿ ಬೆಳೆದ ಬಾಲಗೋಪಾಲನು ನಂದ ಗೋಪಕುಮಾರರಾಯ ಗೋವಿಂದಾಯ ನಮೋ ನಮಃ ಎಂಬ ಮಂಗಳ ಶ್ರುತಿಗಳ ಮಧ್ಯೆ ಮೊದಲು ಹಾಲು ಕುಡಿದು ಮಣ್ಣಿನ ಲೋಲೆಗಳಲ್ಲಿ ತೊಡಗಿದ. ಹಸುವಿನ ಹಿಂದೆ ಓಡುತ್ತಾ ಬಾನ್ಸುರಿಯ ನಾದದಲ್ಲಿ ಲೋಕವನ್ನೇ ಮಂತ್ರಮುಗ್ಧಗೊಳಿಸಿದ. ವಾಸುದೇವಸುತಂ ದೇವಂ ಕಂಸಚಾಣೂರ ಮರ್ದನಂ ಎಂಬ ಸ್ತುತಿಯ ಪ್ರತಿಧ್ವನಿ ಕೇಳಿಬರುತ್ತಿತ್ತು. ಅದ್ಭುತ ಸಾಹಸಗಳು. ಕಿರಿಯ ವಯಸ್ಸಿನಲ್ಲಿಯ ಪುತ್ತನೆಯ ವಕ್ಷಸ್ಥಲಕ್ಕೆ ಹತ್ತಿಕೊಂಡು ಪ್ರಾಣವಾಯು ಹೀರಿದನು. ಶಕಟಾಸುರನನ್ನ ಲೇಸಾಗಿ ತಳ್ಳಿದನು. ತ್ರಿನಾವರ್ತನನ್ನ ಆಕಾಶದಲ್ಲಿ ಸೋಲಿಸಿದನು. ಗೋವರ್ಧನ ಪರ್ವತವನ್ನ ಎತ್ತಿ ಗೋಪ ಗೋಪಿಯರನ್ನ ಇಂದ್ರನ ಕೋಪದ ಮಳೆಯ ಕಾಟದಿಂದ ಕಾಪಾಡಿದಾಗ ಭಕ್ತರು ಏಕಕಂಠದಿಂದ ಜಪಿಸಿದರು, ಗೋವರ್ಧನಧರ ಗೋಪಾಲ ಭಕ್ತವತ್ಸಲ ನಮೋ ನಮಃ. ರಾಸಲೀಲಾ ಮತ್ತು ಭಕ್ತಿಯ ತತ್ವ. ಬೃಂದಾವನದಲ್ಲಿ ರಾಸಮಂಡಲದ ಮಧ್ಯೆ ನಿಂತ ಗೋಪಾಲನು ಪ್ರತಿಯೊಬ್ಬ ಗೋಪಿಯರೊಂದಿಗೆ ನೃತ್ಯ ಮಗ್ನಾದನು. ಆ ಕ್ಷಣದಲ್ಲಿ ಮಾಧವ, ಮುರಾರಿ, ಮಧುಸೂದನ ಎಂಬ ಹೆಸರುಗಳಲ್ಲಿ ಗಾಳಿಯಲ್ಲಿ ಹಾರಾಡಿದವು. ಭಕ್ತರಿಗೆ ತಿಳಿಸಿದ ಸಂದೇಶ ಯತ್ ಯತ್ ಭಾವೋ ತದ್ಭವತಿ. ಭಗವಂತನನ್ನ ಪ್ರೀತಿಯಿಂದ ಸ್ಮರಿಸಿದರೆ ಆತನು ನಮ್ಮ ಮನಸ್ಸಿನಲ್ಲೇ ನೆಲೆಸುತ್ತಾನೆ. ಧರ್ಮೋಪದೇಶ. ಕುರುಕ್ಷೇತ್ರದ ರಣಭೂಮಿಯಲ್ಲಿ ಗೀತೆ ರೂಪದಲ್ಲಿ ಕೃಷ್ಣನು ಲೋಕಕ್ಕೆ ಅಮೂಲ್ಯವಾದ ತತ್ವವನ್ನು ನೀಡಿದನು. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಷು ಕದಾಚನ. ಅವರ ಧ್ವನಿಯಲ್ಲಿ ಆ ಶ್ರುತಿ ಇಂದಿಗೂ ಮನಸ್ಸನ್ನ ಚುಚ್ಚುತ್ತದೆ, ಧೈರ್ಯ ತುಂಬುತ್ತದೆ.
ಇಂದು KrishnaJanmashtami ಎಂದು ಅವನ ನಾಮಸ್ಮರಣೆ, ಅವನ ಲೀಲಾಕಥನ, ಅವನ ಶ್ರುತಿಗಳ ಜಪ ಇವೆಲ್ಲವೂ ಭಕ್ತಿಗೆ ದಾರಿದೀಪ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಈ ಮಹಾಮಂತ್ರವು ನಮ್ಮ ಹೃದಯದ ಅಜ್ಞಾನದ ಕತ್ತಲನ್ನು ಓಡಿಸಿ ಪ್ರೀತಿ ಮತ್ತು ಧರ್ಮದ ಬೆಳಕನ್ನು ಹರಡುತ್ತದೆ. ಪ್ರೀತಿಯ ವೀಕ್ಷಕರೇ, ದಯವಿಟ್ಟು ದಯವಿಟ್ಟು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಾಗಿ ದಯವಿಟ್ಟು ಬೆಲ್ ಐಕಾನ್ ಅನ್ನು ಒತ್ತಿ.